ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನೊಂದು ವಿಚಾರ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಜೊತೆ ನಾನೇ ಚರ್ಚೆ. ಇವತ್ತು ಮೇ ಮುಖ್ಯವಾಗಿ ನಾನು ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ರಾತ್ರಿಯೂ ಅಡುಗೆ ಇಲ್ಲ. ಬೆಳಗಿನ ಇಡ್ಲಿ ಇದೆ, ಸಾಂಬಾರು ಇದೆ, ಪಲ್ಯ ಎಲ್ಲ ಇದೆ, ಸಾಕದು. ಹಾಗೆ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಇದರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಇದೇ ವಿಷಯದ ಬಗ್ಗೆ ಮೊದಲು ನಾವು ಶಾಲೆಯಲ್ಲಿ ಕಲಿತಾ ಇರುವಾಗ ಒಂದು ಡಿಬೇಟ್ ಕೂಡ ಮಾಡ್ತಾಯಿದ್ರು. ಇಂಥದ್ದು ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು, ಎರಡು ವಿಚಾರಗಳನ್ನು ಇಟ್ಟುಕೊಂಡು ಯಾವುದು ಮೇಲು ಅಂತ. ಅದು ಒಂದು ಒಳ್ಳೆಯ ಶಾಲೆ ಆಗಿತ್ತು. ಒಂದರಿಂದ ಏಳರ ತನಕ ಕಲ್ತಿರೋದು, ಆಮೇಲೆ ಎಂಟರಿಂದ ಹತ್ತರ ತನಕ ಬೇರೆ ಶಾಲೆಯಲ್ಲಿ ಕಲ್ತಿದ್ದು. ಅಲ್ಲಿ ಒಂದು ವಿಚಾರ, ಆ ವಿಚಾರ ನೆನಪಾಯಿತು. ಮತ್ತು ನನಗೆ ಹಣದ ಬಗ್ಗೆ ಹೀಗೆ ಜನಗಳು ಹೇಗೆ, ಹಣಗಳು ಹಣ ಹೇಗೆ ಅಂತೆಲ್ಲ ನೆನಪು ಬಂದಾಗ ಒಂದು ವಿಚಾರ ಬಂತು ಶಾಲೆಯಲ್ಲಿರುವಾಗ, ವಿದ್ಯೆ ಮೇಲೋ ಹಣ ಮೇಲೋ ಅಂತ. ಅದೇ ಅದಕ್ಕೆ ಉತ್ತರ ನಾನು ಇವಾಗ ಕೊಡ್ತೀನಿ. ಆವಾಗ ನಾವು ಸ್ಟೇಜಲ್ಲಿ ಹತ್ತಲಿಲ್ಲ, ಭಯ ನಮಗೆ. ಆವಾಗಲೇ ಸ್ಟೇಜ್ ಅಂದರೆ ಭಯ, ಅಂದರೆ ಯಾರಿಗೆ ಬೇಕಾದರೂ ಅದರ ಬಗ್ಗೆ ನ ಸ್ಪೀಚ್ ಮಾಡ್ಬೋದಾಗಿತ್ತು. ಎಲ್ಲರಿಗೂ ಕೂಡ ಅಂಥ ಒಂದು ಏನು ಅನುಮತಿ ಕೊಟ್ಟಿದ್ದರು ನಮ್ಮ ಶಾಲೆಯಲ್ಲಿ. ಅದರ ಧೈರ್ಯ ಇರೋರು ಹೋಗಿ ಮಾಡ್ತಾರೆ, ಅದರಲ್ಲಿ ಪ್ರೈಸ್ ತಗೊಂಡವರು ಇದ್ದಾರೆ. ವಿದ್ಯೆ ಮೇಲೋ ಹಣ ಮೇಲೋ ಅಂತ. ವಿದ್ಯೆ ಮೇಲೂ ನಾನು ಹೇಳೋದು, ಅವತ್ತು ಗೆದ್ದಿದ್ದು ಕೂಡ ವಿದ್ಯೆ ಮೇಲೂ ಅಂತ. ಈಗ ವಿದ್ಯೆಯನ್ನು ನಾವು ಹೇಗಾದರೂ ಸಂಪಾದನೆ ಮಾಡ್ಬೋದು, ಅದೇ ರೀತಿ ಹಣವನ್ನು ಖಂಡಿತವಾಗಿ ಸಂಪಾದನೆ ಮಾಡಲಿಕ್ಕಾಗಲ್ಲ. ನಮಗೆ ವಿದ್ಯೆ ಸಿಕ್ಕಿಲ್ಲ ಒಳ್ಳೆ ಶಾಲೆಯಲ್ಲಿ ಅಂದರೆ ಸರ್ಕಾರಿ ಶಾಲೆಗೆ ಹೋಗ್ಬೋದು. ಮತ್ತು ನಮ್ಮ ಸುತ್ತಮುತ್ತಲು ಕೆಲವು ಉದಾರಿಗಳಿರ್ತಾರೆ, ಅವರ ಹತ್ರ ಬಾಯಿ ಬಿಟ್ಟು ಕೇಳಿದರೂ ಅವರು ಸಹಾಯ ಮಾಡ್ಬೋದು. ಆಮೇಲೆ ಹೇಗೋ ಎಲ್ಲೋ ಒಂದು ಎರಡು ಅವರು ಕಷ್ಟಪಟ್ಟು ದುಡಿದು ಆಮೇಲೆ ಶಾಲೆಗೆ ಹೋಗಿ ಕಲಿತು ಹಾಗೆ ವಿದ್ಯೆ ಸಂಪಾದನೆ ಮಾಡ್ಬೋದು. ನಾನಾ ದಾರಿ ಇದೆ ವಿದ್ಯೆ ಸಂಪಾದನೆ ಮಾಡಲಿಕ್ಕೆ. ಹಣ ಸಂಪಾದನೆ ಮಾಡಲಿಕ್ಕೆ ಒಂದೇ ದಾರಿ, ಕಷ್ಟಪಟ್ಟು ದುಡಿಬೇಕು. ಆಗ ವಿದ್ಯೆ ಮೇಲೋ ಹಣ ಮೇಲೋ ಅಂತ ಬಂದಾಗ ವಿದ್ಯೆ ಮೇಲೂ ಅಂತ ಆಯ್ತಲ್ವ. ಇನ್ನೊಂದು ವಿಷಯ ಬಂತು, ಹಣ ಮೇಲೋ ಗುಣ ಮೇಲೋ. ಅದು ಈಗ ನಾನು ಕೇಳ್ತಾ ಇರೋದು, ಇದು ಶಾಲೆಯಲ್ಲಿ ಬಂದಿರಲಿಲ್ಲ. ಹಣ ಮೇಲೋ ಗುಣ ಮೇಲೋ ಅಂತ ಕೇಳುವಾಗ ಎಲ್ಲರೂ ಹೇಳೋದು, ಅಯ್ಯೋ ಹಣ ಯಾಕೆ, ಹಣ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ನಾಳೆ ಬರುತ್ತೆ ನಾಡಿದ್ದು ಹೋಗುತ್ತೆ, ಇವತ್ತು ಹೋಗುತ್ತೆ ನಾಳೆ ಬರುತ್ತೆ, ಈ ಥರನೇ ಒಂಥರ ಉತ್ತರನೇ ಬರುತ್ತೆ. ಆದರೆ ಯಾರಿಗೂ ಆ ಥರ ಮನಸ್ಸಿನೊಳಗಡೆ ಇಲ್ಲ. ಪ್ರತಿಯೊಬ್ಬರಿಗೂ ಹಣ ಬೇಕು. ಹಣ ಇದ್ರೇ ಈ ಪ್ರಪಂಚ, ಹಣ ಇದ್ರೇ ಈ ಪ್ರಪಂಚದಲ್ಲಿ ಬೆಲೆ ಸಿಗೋದು. ಇದು ನನ್ನ ಸ್ವಂತ ಅನುಭವದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಆಗ ನೀನು ಹಾಗೇನ ಅಂತ ಕೇಳಿದರೆ ನಾನು ಹಾಗಲ್ಲ ಅಂತ ಹೇಳಲಿಕ್ಕಿಲ್ಲ. ಬಟ್ಟೆ ಬೇಕು, ಅನ್ನ ಬೇಕು, ಇರಲಿಕ್ಕೊಂದು ಮನೆ ಬೇಕು, ಆರೋಗ್ಯ ಇರಬೇಕು. ಆರೋಗ್ಯ ಹದಗೆಟ್ಟರೆ ಅದನ್ನು ನಾವು ಸರಿಪಡಿಸಲಿಕ್ಕೆ ಒಂದು ಮಿತವಾದ ಹಣ ಬೇಕು. ಇಷ್ಟು ಹಣ ಬೇಕೇ ಬೇಕು.
ಹಣ ಇಲ್ಲದವರಿಗೆ ಬೆಲೆ ಇಲ್ಲ ಖಂಡಿತವಾಗಿ. ನನ್ನ ಅನುಭವದಿಂದ ನಾನು ಹೇಳೋದು, ಈಗ ನಮ್ಮ ಕಣ್ಣ ಮುಂದೆಯೇ ನಮ್ಮ ಅಪ್ಪ ಹಣದ ವಿಷಯದಲ್ಲಿ ನಾನಾ ಸ್ಟೇಜ್ ಹೋಗಿದ್ದಾರೆ. ಅವರೊಂದು ಸಾಧಾರಣ ವ್ಯಕ್ತಿಯಾಗಿದ್ದರು. ಬರ್ತಾ ಬರ್ತಾ ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಬಿಸ್ನೆಸ್ ಆಯಿತು, ಅವರಿಗೆಲ್ಲ ಕೈ ಹಿಡೀತು, ಶ್ರೀಮಂತನಾದ, ಅತಿ ಶ್ರೀಮಂತರಾದರು. ಆಮೇಲೆ ಅವರು ಸ್ವಲ್ಪ ವರ್ಷ ಕಳೆದ ನಂತರ ಕೆಳಗಡೆ ಇಳೀತಾ ಬಂದರು. ಹಾವು ಏಣಿ ಆಟ ಥರನೇ ಇತ್ತು ಅವರ ಜೀವಿತ ಜೀವನ. ಆಮೇಲೆ ಕೆಳಗಡೆ ಬಂತು. ಕೊನೆಗೆ ಅವರಿಗೆ ಅವರು ಏನಿಲ್ಲದಾಗಿ ಮಾಡಲಿಕ್ಕೆ ಕಾರಣನೇ ಅವರು ಅಪ್ಪನೇ ಕಾರಣ. ಆದರೆ ಅಪ್ಪ ಚೆನ್ನಾಗಿರುವಾಗ ಅಪ್ಪನ ಜೊತೆ ಇದ್ದ ಬಂಧುಗಳು, ಅಪ್ಪನ ಜೊತೆ ಇದ್ದ ಊರ ಜನರು, ಅಪ್ಪನ ಜೊತೆ ಇದ್ದ ಫ್ರೆಂಡ್ಸ್, ಅಪ್ಪ ಸೋತಾಗ ಒಬ್ಬರು ಸಿಕ್ಕಿಲ್ಲ ಅವರಿಗೆ. ಮೊದಲಿಂದಲೇ ಒಳ್ಳೆಯ ಗುಣದ ಜೊತೆ ಒಳ್ಳೆಯ ಹಣ ಇತ್ತು ನಮ್ಮ ಅಪ್ಪನಿಗೆ. ಬರ್ತಾ ಬರ್ತಾ ಒಳ್ಳೆಯ ಗುಣ ಹಾಗೇ ಮುಂದುವರಿಸ್ತಾ ಬಂದರು. ಹಣ ಮಾತ್ರ ಅವರ ಕೈಯಿಂದ ಹೋಯಿತು. ಆದರೆ ಅವರ ಗುಣಕ್ಕೆ ಯಾರೂ ಬೆಲೆ ಕೊಟ್ಟಿಲ್ಲ. ಹಣ ಯಾವಾಗ ಅವರ ಕೈಯಲ್ಲಿ ಇಲ್ಲದಾಯಿತು, ಒಬ್ಬೊಬ್ಬರೇ ಈ ಥರ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಜಾರಿ ಹೋದರು. ಕೊನೆಗೆ ಸಿಕ್ಕಿದ್ದವರಿಗೆ ಹೆಂಡತಿ ಮಕ್ಕಳು ಮಾತ್ರ. ಹಾಗೆ ನಾನು ಅವರು ಮುಖ್ಯವಾದ ಪಾಠ. ಮತ್ತು ನಾನು ಕೂಡ ನೋಡ್ತೀನಿ, ನನ್ನ ಹತ್ರ ಹೆಚ್ಚಾಗಿ ಹಣ ಇರೋದಿಲ್ಲ. ಹಣ ಇರೋದು ಬಹಳಷ್ಟು ಕಮ್ಮಿ ನನ್ನ ಹತ್ರ. ಅಂದರೆ ಎಲ್ಲೇ ಹೋಗಬೇಕಂದ್ರೆ ಒಂದೆರಡು ಸಾವಿರ ಮೂರು ಸಾವಿರ, ಅದಕ್ಕಿಂತ ಜಾಸ್ತಿ ಹಣ ಇರಲ್ಲ. ಹಣದ ಮೇಲೆ ಆಸೆನೂ ಇಲ್ಲ, ನಾನು ಯಾರ ಹತ್ರ ಬಾಯಿ ಬಿಟ್ಟು ಕೇಳೋದಿಲ್ಲ. ಆದರೆ ನನಗೆ ನನಗೆ ಇತ್ತು, ಮನೆಗೆ ಬಂದವರಿಗೆಲ್ಲ ಮಾಡಿಕೊಡೋದು, ಇಂಥ ಇಂಥ ಒಳ್ಳೊಳ್ಳೆ ಗುಣಗಳು ಇತ್ತು ನನಗೆ ತುಂಬ. ಕೆಟ್ಟ ಗುಣಗಳು ಬೇರೆ ಗೊತ್ತು, ಬೇರೆಯವ್ರಿಗೆ ಗೊತ್ತಾಗುತ್ತಲ್ವ ನಮ್ಮದು. ಒಳ್ಳೆಯ ಗುಣ ನಮಗೆ ನನಗೆ ಗೊತ್ತಾದ ಒಳ್ಳೆಯ ಗುಣ ಅಷ್ಟಿತ್ತು. ಆದರೆ ನೀನು ಮಾಡಿದ್ದನ್ನು ಏನು ಮಹಾ ಅಂತ ಯಾರಾದರೂ ಹೇಳಿ ಹೇಳಿದ್ರೆ ಹೇಳಬೇಕು ಅಂತ ಇಲ್ಲ. ಅದೇ ಒಬ್ಬರು ದುಡ್ಡು ಇರುವವರು ನಾನು ಮಾಡಿದ ಕೆಲಸಗಳನ್ನು ಮಾಡಿದರೆ ಇವತ್ತು ಅವರನ್ನು ಹೊಗಳಲಿಕ್ಕೆ ಸಾವಿರಾರು ಜನ ಇರ್ತಾಯಿದ್ರು. ಯಾಕೆಂದರೆ ಅಲ್ಲಿ ಮಾತಾಡೋದು ದುಡ್ಡು, ಪ್ರತಿಯೊಂದು ಕಡೆ ಮಾತಾಡೋದು ದುಡ್ಡು. ನೀವೊಂದು ತಪ್ಪು ಮಾಡಿ ಅದನ್ನು ಸರಿಪಡಿಸಲಿಕ್ಕೆ ಅಲ್ಲಿ ಮಾತಾಡೋದು ದುಡ್ಡು. ನೀವೊಂದು ಕೊಲೆ ಮಾಡಿ ಅಥವಾ ಇನ್ನೇನೋ ಮಾಡಿ, ಕಳ್ಳತನ ಮಾಡಿ, ಅಲ್ಲೂ ನಿಮ್ಮನ್ನು ರಕ್ಷಣೆ ಮಾಡೋದು ದುಡ್ಡು. ದುಡ್ಡಿರುವವರು ಪ್ರತಿ ಒಂದು ಕಡೆ ರಕ್ಷಣೆ ಆಗ್ತಾ ಬರ್ತಾರೆ. ಆಮೇಲೆ ಅವರಿಗಿರುವ ವ್ಯಾಲ್ಯೂ ಜಾಸ್ತಿ, ಅವರ ಗುಣಗಳು ಅದು ಏನಿರುತ್ತೋ ಅದು ಸೆಕೆಂಡ್ರಿ, ಲೆಕ್ಕಕ್ಕೇ ಬರಲ್ಲ. ಹಾಗಾದರೆ ಗುಣ ಮೇಲೋ ಹಣ ಮೇಲೋ ಅಂತ ಕೇಳಿದರೆ ಖಂಡಿತವಾಗಿಯೂ ಗುಣ ಮೇಲೋ ಅಂತ ನಾವು ಹೇಳ್ಬೋದು. ಆದರೆ ಹಣ ಮೇಲೂ, ಹಣ ತುಂಬ ಕಡೆ ಎಲ್ಲೇ ಹೋದರೆ ಈ ಹಣ ಮಾತಾಡುತ್ತೆ ನೋಡಿ. ಎಷ್ಟೋ ನಮ್ಮ ನಾವು ಎಷ್ಟೋ ಕೇಳಿದ್ದೀವಿ, ನೋಡಿಲ್ಲ ಕಣ್ಣಲ್ಲಿ. ಎಷ್ಟೋ ಕೊಲೆಗಳು ನಡೆದಾಗ ಆ ಕೊಲೆಗಳ ಕೊಲೆಗಳಿಗೆ ಸಾಕ್ಷಿ ಹೇಳದಾಗೆ ಈ ಹಣ ಮಾತಾಡಿರ್ಬೋದು. ಅದು ಸ್ವಂತ ಕುಟುಂಬದವರು ಕೂಡ ಈ ಹಣದ ಆಸೆಗೆ ತಪ್ಪು ಸಾಕ್ಷಿಗಳನ್ನು ಕೂಡ ಕೊಟ್ಟಿರ್ಬೋದು. ನಾವು ನೋಡ್ತೀವಲ್ವ ಟಿ ವಿಯಲ್ಲೆಲ್ಲ ಕ್ರೈಮ್ ಸ್ಟೋರಿ ಎಲ್ಲ ನೋಡಿದಾಗ ನಮಗೆಲ್ಲ ಗೊತ್ತಾಗಿದೆ. ಆದರೆ ಹಣದ ಮುಂದೆ ಏನೂ ಇಲ್ಲ. ಸುಮ್ಮನೆ ಬಾಯಲ್ಲಿ ನಮ್ಮಂಥ ಈ ಕಾಂಜಿ ಪಿಂಜಿ ಜನಗಳೆಲ್ಲ ಹೇಳ್ಬೋದು, ಏನು ಅಯ್ಯೋ ಹಣ ಯಾಕೆ, ಹಣ ಯಾಕೆ, ಹಣ ಯಾಕೆ ಅಂತ. ಅಂದರೆ ಮುಖ್ಯವಾಗಿ ಈ ಪ್ರಪಂಚದಲ್ಲಿ ಬೆಲೆ ಇರೋದೇ ಹಣಕ್ಕೆ. ಅದೇ ವಿದ್ಯೆ ಮತ್ತು ಹಣ ತಗೊಂಡಾಗ ವಿದ್ಯೆಗೆ ಬಹಳಷ್ಟು ಬೆಲೆ ಇದೆ. ವಿದ್ಯೆಯಿಂದ ಎಂತಹ ದೊಡ್ಡ ಕೋಟ್ಯಾಧಿಪತಿನೂ ಕೂಡ ಆಗ್ಬೋದಲ್ವ. ಒಂದು ಸಣ್ಣ ಬಡವ ಅತೀ ಶ್ರೀಮಂತನಾಗ್ಬೋದು ವಿದ್ಯೆಯಿಂದ. ಹಾಗೆ ಮೊದಲ ಮಹತ್ವ ವಿದ್ಯೆ, ಎರಡನೇ ಜಾಗ ಹಣ, ಮೂರನೇ ಜಾಗದಲ್ಲಿದೆ ಗುಣ, ಸ್ವಭಾವ. ಮತ್ತು ಎಷ್ಟೆಷ್ಟೆಷ್ಟೆಷ್ಟು ಎಲ್ಲರಿಗೂ ಗೊತ್ತಿರುವ ಕೆಟ್ಟ ಜನಗಳು ಅಂತ ಗೊತ್ತಿದ್ರು ಅವರು ಇವತ್ತು ಒಂದು ಯಾವುದೋ ಒಂದು ಜಾಗದಲ್ಲಿ ಹೋಗಿ ಕೂತಿದ್ದಾರೆ ಅಂದರೆ ಅಲ್ಲಿ ಹಣ ಮಾತಾಡಿತು, ಅಲ್ಲಿ ಹಣನೇ ಬಲ ಕೊಟ್ಟಿತ್ತು. ಪ್ರತಿಯೊಂದು ಕಡೆ ಬಲ ಕೊಡೋದೇ ಹಣ. ಹಣ ಇದ್ದವರು ಏನು ಮಾಡಿದರೂ ನಡೆಯುತ್ತದೆ. ಹಣ ಇಲ್ಲದ ಒಬ್ಬ ಬಡ ಸಣ್ಣ ತಪ್ಪು ಮಾಡಿದರೂ ಕೂಡ ಅದನ್ನು ಈ ಸಮಾಜ ಒಪ್ಕೊಳ್ಳೋದಿಲ್ಲ. ಬಾಯಿ ಮಾತಿಗೆ ಎಲ್ಲರೂ ಹೇಳ್ತಾರೆ, ಅಯ್ಯೋ ಹಣ ಯಾಕೆ. ಆದರೆ ನಾನು ಹಾಗ ಅಂತ ಕೇಳಿದರೆ ನನಗೆ ಇನ್ನೂ ಒಂದು ಸಲ ಹೇಳ್ತೀನಿ, ನಾನು ಹಾಗಲ್ಲ. ಯಾಕೆಂದರೆ ಒಬ್ಬ ದೊಡ್ಡ ಶ್ರೀಮಂತ ಬರಲಿ, ಒಬ್ಬರು ಏನೂ ಇಲ್ಲದ ಭಿಕ್ಷೆ ಅವರು ಬರಲಿ, ನಾನು ಅವರಿಗಿಬ್ಬರಿಗೆ ಒಂದೇ ಲೋಟದಲ್ಲಿ ನೀರು ಕೊಡ್ತೀನಿ, ಒಂದೇ ತೂಕದಲ್ಲಿ ಅವ್ರ ಹತ್ರ ಮಾತಾಡ್ತೀನಿ. ಅದು ನನಗೆ ನನ್ನ ಅಪ್ಪನಿಂದ ಬಂದ ಗುಣ ಇರ್ಬೋದು, ಅದು ಹೇಳಲಿಕ್ಕಾಗಲ್ಲ. ನಾನು ಹಣಕ್ಕೆ ಮಹತ್ವ ಕೊಡ್ತೀನ ನನಗೆ ಗೊತ್ತಿಲ್ಲ, ಅದನ್ನು ನಾನು ಜನಗಳಿಗೆ ಮಹತ್ವ ಕೊಡ್ತೀನಿ, ತುಂಬ ಬೆಲೆ ಕೊಡ್ತೀನಿ. ನನ್ನನ್ನು ಇಗ್ನೋರ್ ಮಾಡಿದವರನ್ನು ನಾನು ಇಗ್ನೋರ್ ಮಾಡ್ತೀನಿ. ಒಂದು ಸಲ ಅಲ್ಲ, ತುಂಬ ಸಲ ನಾನು ಇಗ್ನೋರ್ ಮಾಡಿದರೆ ಮಾಡಿದ್ದಾರೆ ಮಾಡ್ತಾರೆ ಅಂತ ಗೊತ್ತಾದವರನ್ನು ನಾನು ಒಂದು ಸಲ ನಾನು ಸಾಯೋ ಮೊದಲು ಅವರನ್ನು ಇಗ್ನೋರ್ ಮಾಡಿ ಅವರಿಗೆ ನೋವು ತರಿಸೇ ತರಿಸ್ತೀನಿ. ಅಷ್ಟು ಮಾಡಿಲ್ಲ ಅಂದರೆ ನಾವು ಈ ಬುದ್ಧಿಜೀವಿಗಳಾಗಿ ಹುಟ್ಟಿ ಏನು ಪ್ರಯೋಜನ ಇಲ್ಲ ಅಲ್ವ. ಇಲ್ಲದಿದ್ದರೆ ನಾನೆಲ್ಲರಿಗೂ ಸಮಾನ ರೀತಿಯಲ್ಲಿ ನಾನು ದುಡ್ಡಿರುವವನು ದುಡ್ಡಿಲ್ಲದಿರುವವರು ನನ್ನ ಪ್ರ ನನ್ನ ಕಣ್ಣಿಗೆ ಅವರನ್ನು ಒಂದೇ ರೀತಿಯಾಗಿ ಕಾಣುತ್ತೆ. ಹಾಗಾಗಿ ಬರೀ ಹಣಕ್ಕೆ ಮಾತ್ರ ಬೆಲೆ ಕೊಡಬೇಡಿ. ಹಣ ಬೇಕು, ನಮ್ಮ ಅವಶ್ಯಕತೆಗೆ ಬೇಕಾಗಿ ಹಣ ಬೇಕು. ಹಣ ಯಾಕೆ ಅಂತ ಕೇಳಿದರೆ ಅದು ತಪ್ಪು. ಅತೀ ಶ್ರೀಮಂತನಾಗಿ ಬ್ಯಾಂಕಲ್ಲಿ ಇಡಬೇಕು, ಅಲ್ಲಿ ಇಷ್ಟಿಷ್ಟು ಕೂಡಿಡಬೇಕು, ಅಲ್ಲಿ ಆಸ್ತಿ ತೆಗಿಬೇಕು, ಇಲ್ಲಿ ಆಸ್ತಿ ತೆಗಿಬೇಕು, ಇದೆಲ್ಲ ಏನು ಹೇಳಿ ಮುಂದಿನ ತಲೆಮಾರು ಇದ್ದಾರಲ್ವ ಅವರನ್ನು ಸೋಮಾರಿಗಳನ್ನಾಗಿ ಮಾಡುವಂತಹ ಒಂದು ಕಸುಬು ಇದು. ನಾವಿಷ್ಟು ಬದುಕಲಿಕ್ಕೆ ಹಣ ಬೇಕು, ಮುಂದಿನವರಿಗೆ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇರಬೇಕು. ನಾಳೆ ಮುಂದೆ ಅವರಿಗೇನೋ ಕಷ್ಟ ಬಂದಾಗ ಅಥವಾ ಒಂದು ಆಸ್ಪತ್ರೆಗೆ ವಿಷಯ ಬಂದಾಗ ಬೇಕಾಗುತ್ತೆ. ಇದ್ದರೆ ಇದ್ದರೆ ಮುಂದಿನ ತಲೆಮಾರಿಗೆ ಮಾಡಿಡ್ಬೋದು ಒಂದು ಹತ್ತು ಪರ್ಸೆಂಟ್.
ನೂರು ರೂಪಾಯಿ ದುಡಿದರೆ ಹತ್ತು ಪ ಹತ್ತು ರೂಪಾಯಿ ಮುಂದಿನ ನಮ್ಮ ಮಕ್ಕಳಿಗೆ, ಅವರೊಂದು ಹತ್ತು ರೂಪಾಯಿ ಅವರ ಮುಂದಿನ. ಇಷ್ಟು ಮಾಡಿಡಬೇಕಂದ್ರೆ ಕೋಟಿ ಕೋಟಿ ಆಸ್ತಿ ಮಾಡಿ ಬ್ಯಾಂಕಲ್ಲಿ ದುಡ್ಡಿಟ್ಟು ಏನು ಮಾಡಲಿಕ್ಕೆ ಹೇಳಿ? ಇದರಿಂದ ಇನ್ಯಾರೋ ಸೋಮಾರಿಗಳಾಗೋದು, ಇನ್ಯಾರೋ ದುಂದುವೆಚ್ಚ ಮಾಡೋದು. ಇರುವಾಗ ಇರುವಷ್ಟನ್ನು ಚೆನ್ನಾಗಿ ಅನುಭವಿಸಿ ಮಿಕ್ಕಿದ್ದನ್ನು ಒಂದು ಐದು ಹತ್ತು ಪರ್ಸೆಂಟ್ ಕೂಡಿಡಿ. ನನ್ನ ಹತ್ರ ಅದೂ ಇಲ್ಲ ಕೂಡಿಡಲಿಕ್ಕೆ. ಹಾಗಾಗಿ ಇವತ್ತಿನ ವಿಷಯ ವಿದ್ಯೆ ಮೇಲೋ ಹಣ ಮೇಲೋ, ವಿದ್ಯೆ ಮೇಲೋ ಉತ್ತರ. ಗುಣ ಮೇಲೋ ಹಣ ಮೇಲೋ ಅಂದರೆ ಹಣ ಮೇಲೋ ಅಲ್ವಾ? ಅಂದರೆ ನಮ್ಮ ಸಮಾಜ ಆಗಿದೆ. ಸುಮ್ಮನೆ ನಾವು ಬಾಯಲ್ಲಿ ಏನೋ ಹೇಳ್ಬೋದು. ಎಲ್ಲರಿಗೂ ಇಷ್ಟ ಆಯಿತಾ? ಯಾರು ನೋಡೋದಿಲ್ಲ ನನ್ನ ಚಾನಲ್, ಯಾರು ನೋಡೋದಿಲ್ಲ. Tata, bye, see you, take care. ಯಾರು ನೋಡದಿದ್ದರು ನೋಡಿದರು ನನಗೆ ಟೈಮ್ ಪಾಸ್ ಆಯಿತಾ? ಇಷ್ಟೊತ್ತು ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ ನೋಡಿ, ಇಷ್ಟೊತ್ತು ಕಳೆದ್ನಾ, ಮಾತಾಡಿದ್ದೇನಂತಂದು ಖುಷಿ ಆಯಿತಾ? ಅಪ್ಲೋಡ್ ಆಗೋಗೊಂದು ಹತ್ತು ನಿಮಿಷ ಹೋಗುತ್ತಾ? ಒಂದು ದಿನ ಅವನ್ನ ಹೀಗೆ ಕಳಿಬೋದಲ್ವಾ? ಎಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ನೀವಿದ್ದರೆ ನಾನು ಅಲ್ವಾ, ನಾವಿದ್ದರೆ ನಾನಿದ್ದರೆ ನೀವಲ್ಲ, ನೀವಿದ್ದರೆ ನಾನು. ಹಾಗಾಗಿ ನನಗೆ ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ ನನ್ನನ್ನು. Tata, bye, see, take care.